ಗುರು ನಮನಕ್ಕೆ ಏನ್ ಹೋಗಿದ್ದೇವ ಅಲ್ಪ, ಈ ವರ್ಷ ಸಂಕಲ್ಪ ಮಾಡಿ ಹೋಗೋನು, ನಾಲ್ಕೈದು ಗಿಡಗಳು ಹಚ್ಕೊಳ್ಳೋನ್ ಹೊಲದಾಗ. ಸಾಧ್ಯದ್ರ ಊರಾಗ ಯುವಕರು ಊರಿಗೊಂದು ವನ, ಶಾಲೆಗೊಂದು ವನ, ನಮ್ಮ ಮನ್ಯಾಗ ಕನಿಷ್ಠ ನಮ್ಮ ಹೊಲದಾಗ ಒಂದ್ ಐದರಿಂದ ಹತ್ತರ ಗಿಡ ಹಚ್ಕೊಳ್ಳೋನು. ನೀವು ಹೂ ಅನ್ರಿ, ನಾ ಒಂದು ಕೋಟಿ ಗಿಡಗಳನ್ನು ಪುಕ್ಕಟೆ ಕೊಡಕ್ ತಯಾರದೆ ನಿಮ್ಗೆ. ಒಂದು ಕೋಟಿ ಹಚ್ಚಲಿಲ್ಲ ಅಂದ್ರೆ ಹತ್ತು ಕೋಟಿ ವಸೂಲು ಮಾಡ್ತೀನಿ, ಒಬ್ಬನ್ನು ಬಿಡುದಿಲ್ಲ ಇನ್ನೊಂದು. ಅವು ಬದುಕಲಿಲ್ಲ ಅಂತಂದ್ರ ಒತ್ತ ಒದ್ದು ವಸೂಲು ಮಾಡ್ತೀನಿ ಮತ್ತೆ ಬಿಡು ಪೈಕಿ ಅಲ್ನ. ಇವು ಸ್ವಾಮಿಗಳು ಅಂದ್ ಕೂಡ್ಲೆ ಬಾಳ್ ಮೆತ್ತಗ, ಅಪ್ಪಗಳು ಶಿಷ್ಯರದಾರ ಬಾಳ್ ಮೆತ್ತಗ, ನನ್ನ ಹಿಂಗ ಬೆಳೆಸ್ಯಾರ ಅವ್ರು. ಒತ್ತ ಒದ್ದು ವಸೂಲು ಮಾಡವನ. ಅದಕ್ಕ ಯವ್ವ ನೀವೆಲ್ಲರೂ ಮನ್ಯಾಗ ಹಚ್ಚ್ರಿ. ನೀವೇನ್ ಬಂದಿರಲ್ಪ ಹಳ್ಳಿಯವರು ಎಲ್ಲಾ ಡೂಪ್ಲಿಕೇಟ್ ಕೃಷಿಕರು, ಒಕ್ಕಲಿಗರು. ಡೂಪ್ಲಿಕೇಟ್ ಅಂದ್ರೇನು? ಪಟ್ಪಟ್ಟಿ ಮ್ಯಾಗ ಕುಂದಿರ್ತಾವು, ಬದುವಿಂತನ ಹೋಗಿ ಅಲ್ಲಿಂದನೂ ಹೊಳ್ಳಿ ಬರ್ತಾವು, ಹೊಲ್ದಾಗ ಇಳಿದಿಲ್ಲ, ಕೆಲಸ ಮಾಡುದಿಲ್ಲ. ಬಂದ್ ಮತ್ ಬಿಜಾಪುರದಾಗ ಹಿಂಗಿಟ್ ತಿರುಗಿ ಚಾ ಕುಡ್ದು ಒಂದಿಟ್ಟು ಓಶಿ ಗೀಶಿ ಏನ್ ಹಚ್ಚೋದಿತ್ತಂದ್ರ ಹಚ್ಚಿ, ಮತ್ತೊಂದಿಟ್ಟು ಗುಟ್ಕ ತಿಕ್ಕಿ ಜಟ್ಕ ಹೊಡ್ಕೋತಾನೆ ಮನಿಗೆ ಹೋಗಿರ್ಬೇಕು. ಇಲ್ಲಿ ಬಂದವ್ರು ಆ ಮಾತಲ್ಲ, ನಾ ಉಳ್ದ ಆ ಮಂದಿ ಇಲ್ಲಿ ಬರಾಕ ಸಾಧ್ಯ ಇಲ್ಲ, ಸಾಧ್ಯನೇ ಇಲ್ಲ. ಅದಕ್ಕ ತಾವು ರೈತರು ಅಪ್ಪಗಳಿಗೆ ಹಿಡಿಸ್ತಿತ್ತು. ನಾವೆಲ್ಲರ ಆಶ್ರಮ ಕಟ್ತೀವಿ ಅಂದ್ರೆ ಅವ್ರು ಹೇಳ್ತಿದ್ರು ತಕ್ಷಣ, ಆಶ್ರಮ ಹಿಂದಗಡೆ ಕಟ್ಟಕಂತ್ರಿ, ಮೊದಲು ವನ ತಯಾರು ಮಾಡ್ರಿ ಅಂತ. ಅವನ್ ಮಾಡ್ಬೇಕು. ಆಮೇಲೆ ಅಪ್ಪಗಳಿಗೆ ಹಿಡಿಸೋದಂತಂದ್ರ ನಮ್ಮ ಊರಾನ್ ಹುಡುಗರು ದೇಶಿ ಆಟಗಳನ್ನ ಆಡ್ಬೇಕು. ನೀವೆಲ್ಲ ಊರೊಳಗೂ ವ್ಯವಸ್ಥೆ ಮಾಡಕ್ಕಾಕತ್. ನಿಮ್ ಹುಡುಗರಿಗೆ ಐತಲ್ಲ ಮೊಬೈಲ್ ಆಟ ಬಿಡಿಸ್ರಿ, ಒಂದ್ ಜರ ಗ್ರೌಂಡ್ನಾಗ ಆಡಕ್ ಕಳಿಸ್ರಿ. ಅವು ಇರ್ಲಿಲ್ಲ ಅಂದ್ರ ನಾಳೆ ನಿಮ್ಮನ್ನು ಮೊಬೈಲ್ದಾಗ ಆಡಿಸ್ತಾವು, ತಿಳ್ಕೊರಿ ನೀವು ಪಕ್ಕ. ಅಪ್ಪಗಳಿಗೆ ಹಿಡಿಸದ್ದು ನಮ್ಮ ಸಂಸ್ಕೃತಿ ಕಲೆ ಉಳಿಬೇಕು, ಬೆಳಿಬೇಕು. ಆಮ್ಯಾಗ ಅಪ್ಪಗಳು ಇನ್ನೊಂದ್ ಮಾತು ಹೇಳ್ತಿದ್ರು, ನಮ್ಮ ದೇವ್ರು ನಮ್ಮ ಮಂದಿರಗಳದಾವಲ್ಲ ಅವು ಚಂದಾಗಿ ಉಳಿಬೇಕು, ಸ್ವಚ್ಛಾಗಿರ್ಬೇಕು. ಆಮೇಲೆ ಶೌಚಾಲಯಗಳು ಊರ್ ಊರಾಗ ಆಗ್ಬೇಕು ಅಂತ ಅಪ್ಪಗಳು ಹೇಳಿದ್ದು. ಒಂದೊಂದು ಊರವ್ರಿಗಂತೂ ನೀವು ಶೌಚಾಲಯ ಕಟ್ಲಿಕ್ಕೆ ನಿಮ್ಮ ಊರಿಗೆ ಬರುದಿಲ್ಲ ಅಂತ ಸ್ಪಷ್ಟ ಹೇಳಿದ್ರು. ಇನ್ ಕೆಲವು ಜನರು ಪಶು ವಧೆ ಮಾಡ್ತಿದ್ರಂದ್ರ ನಿಮ್ಮ ಊರನ್ ಪಶು ವಧೆ ನಿಲ್ಸುತನ ಜೋಗುಳದವ್ರಿಗೆ ಹೇಳಿದ್ರು, ಪಶು ವಧೆ ನಿಲ್ಸುತನ ನಿಮ್ಮ ಊರಿಗೆ ಬರುದಿಲ್ಲ ನಾನು ಅಂತ. ಯಾಕಂದ್ರ ಅವ್ರ ಮ್ಯಾಗ ಸತ್ತಾನ ಅಷ್ಟೇ ತಪ್ಪುಗಳು. ಆಮೇಲೆ ರೋಡಿನ ಮಗಲಿ ಏನೇನ ಈ ಬ್ರಿಗೇಡ್ ಕುಂದಿರ್ತಾವಲ್ಲ ಕತ್ತಲ್ದಾಗ, ಆ ಬ್ರಿಗೇಡ್ ಈಗ ನೋಡ್ರಿ ಬೇಕಾದಂಗ ಸಂಡಾಸ್ ಕೊಟ್ಟಾರ ಸರ್ಕಾರದವ್ರು, ಕಟ್ಕೊಂಡ್ ಕುಳ್ಳ ಕಟ್ಟಿಗೆ ಒಟ್ಟಾಕತ್ತಾರ್ರಿ ಅದ್ರಾಗ. ನೀವು ಶಹರದವ್ರನ್ನ ಬಿಡ್ರಿ, ನಾ ಹಳ್ಳಿಯವ್ರದ್ದು ಹೇಳಾಕತ್ತೀನಿ, ಬಂದವ್ರು ಕುಳ್ಳ ಕಟ್ಟಿಗೆ ಒಟ್ಟಾಕತ್ತಾರ, ಏನ್ ಕೆಟ್ಟ ಬೇನೆ ಆಗೈತ್ ನಿಮ್ಗ? ಮತ್ ಹೋಗಿ ರೋಡ್ ಮ್ಯಾಗ ಕೂತ್ರಪ್ಪ. ನಾವೇನು ಊರ್ ದಾಟ್ಬೇಕಾದ್ರ ಹೆಣ್ಮಕ್ಳಿದ್ರ ಎದ್ ನಿಂದಿರ್ತಾವು, ಗಂಡಸಿದ್ರ ಈ ಕಡೆಯಿಂದ ಯಾರ ಬರೋಣ ಹಿಂಗ್ ಹಿಡಿತಾವ್, ಈ ಕಡೆಯಿಂದ ಯಾರ ಹಿಂಗ್ ಹಿಡಿತಾವ.
ಓ ನಾವು ನಿರ್ಲಜ್ಜರು, ಏನ್ ಹೇಳುದು? ಅವು ತಾಯಂದ್ರು ನಾಲ್ಕು ಸರಿ ನಿಂದಿರ್ತಾವ. ಈಗ ಒಬ್ಬ ಹೊಂಟಂದ್ರೆ ಏಳುದು ಕುಂದ್ರುದು, ಏಳುದು ಕುಂದ್ರುದು, ಕಡಿಗೆ ಬ್ಯಾಸತ್ತು ಅರ್ಧ ಹೊಟ್ಯಾಗ ಅರ್ಧ ಕೆಳಗ ಮನಿಗೆ ಹೊಕ್ಕ. ಅಪ್ಪಗಳು ನಾನು ಎಲ್ಲಾ ಊರಾಗ ಕರೆಸಿ ಇದನ್ನ ಹೇಳ್ರಿ, ಉಳ್ದ ಪ್ರವಚನ ಏನ್ ಮಾಡಕ್ ಹೋಗ್ಬೇಡ್ರಿ ಅಂತ ಎಷ್ಟೋ ಊರ್ ಒಳಗ ಅಪ್ಪಗಳು ಇದ್ರ ಸಲಾಗಿ ನನ್ ಕರಿತೆ ಕರೆಸಿ ಹೇಳಿಸ್ತಿದ್ರು. ಆಮ್ಯಾಗ ನಾವ್ ಒಂದ್ ಜರ ಬೈ ಮನುಷ್ಯ ಅಲ್ಲ, ಬೇರೆ ಚಂದಾಗಿ ಚಂದಾಗಿ ಬೇರಿ ಅಂತಿದ್ರು. ನಾ ಇಳದ ಕೆಳಗ್ ಹೋದ ಕೂಡಲೇ ಭಾಳ ಚಂದ ಬೇದ್ರಿ ಇವತ್ತಂತಿದ್ರು. ಉಳ್ದವ್ರಿಗೆ ಅಂತಿದ್ದಿಲ್ಲ ಹಿಂಗ್, ನನಗೆ ಒಬ್ಬವಾಗ ಅದು ಸೂಟ್ ಇತ್ತು. ಊರು ಸ್ವಚ್ಛ ಇರ್ಲಿ ಅಂತಿದ್ರು ಅಪ್ಪಗಳು. ತಾಯಂದ್ರು ತಮ್ಮ ದುಃಖ ಯಾರಿಗೂ ಹೇಳ್ಕೊಳಕ್ ಸಾಧ್ಯ ಇಲ್ಲ. ಅವ್ರ ದುಃಖ ಗಂಡಸರು ಅರ್ಥಕೋಬೇಕು. ಇವತ್ತಿನ ತನ ನೀವು ಲೆಕ್ಕ ಹಾಕ್ರಿ, ನಾವು ಉಣ್ಣೋಕ್ಕಿಂತ ಮುಂಚೆ ನಮ್ಮವ್ವ ಎಂದರ ಉಂಡಾಳ? ನೀವು ಬೇಕಾದವ್ರು ಹೇಳ್ರಿ. ನೀವು ಹೊಸ ಬಟ್ಟೆ ತಗೊಳ್ಳೋಕ್ಕಿಂತ ಮುಂಚೆ ನಿಮ್ಮವ್ವ ಎಂದರ ಹೊಸ ಸೀರೆ ತಗೊಂಡಾಳೆ? ಎಂದೂ ತಗೊಂಡಿಲ್ಲ. ಅಷ್ಟ ಅಲ್ಲ, ನಾವು ಮೊದಲು ಎದ್ದೀವಿ, ನಮ್ಮವ್ವ ಹಿಂದಾಗಡೆ ಎದ್ದಾಳಂತ ಒಬ್ಬನಾರ ಹೇಳ್ರಿ. ಅದ್ರೊಳಗೆ ಬೇಕಾದವ್ರು ಹೇಳ್ರಿ, ನೀವು ಮೊದಲು ಎದ್ದಿರಪ್ಪ, ನಿಮ್ಮವ್ವ ಹಿಂದಾಗಡೆ ಎದ್ದಾಳ. ನಾವು ಉಣ್ಣೋಕ್ಕಿಂತ ಮುಂಚೆ ನಮ್ಮವ್ವ ಉಂಡು ಕುಂತಾಳಂತ ಒಬ್ಬರ ಗಣಮಗ ತೋರಿಸ್ರಿ. ನಮ್ಮವ್ವ ನನ್ಕಿಂತ ಮುಂಚೆ ಊಟ ಮಾಡಿದ್ಲು ಅಂತ ಒಬ್ಬರು ಬೇಕಾದವ್ರು ಹೇಳ್ರಿ. ನಾ ಮಲಗೋಕ್ಕಿಂತ ಮುಂಚೆ ನಮ್ಮವ್ವ ಮಲ್ಕೊಂಡಿದ್ಲು ಮನ್ಯಾಗಂತ ಯಾವ ಬೇಕಾದವ್ ಹೇಳ್ರಿ. ನೀವು ಯಾರ ಮನ್ಯಾಗ ಯಾರ ಜಡ್ಡು ಬೀಳಿ ಅವ್ರವ್ವ ಅವ್ರ ಸೇವಾ ಮಾಡ್ತಾಳ, ಅವ್ರ ತಾಯಿ, ಅವ್ರ ಹೆಂಡತಿ, ಅವ್ರ ಅಕ್ಕಂಗಿಯರು, ಅವ್ರ ಅಜ್ಜಿ ಸೇವಾ ಮಾಡ್ತಾರ. ಆದ್ರೆ ಅವ್ರು ತಮ್ಮ ದುಃಖ ಯಾರಿಗಾರ ಹೇಳ್ಕೊಂಡಾರ? ನಾವು ಮಾಡ್ ಮಾರ್ ತಪ್ಪು ಮಾಡಿ ಹಲ್ಕಡ್ತನ ಮಾಡಿ ಬೇಯಿಸ್ಕೊಂಡ್ರೆ ನಮಗ್ ಹೊಡಿಬೇಕಾರೆ ನಮಗ್ ಅನ್ನೋದಿಲ್ಲ, ಮತ್ತ ನಮ್ಮ ಅವ್ಗ ಬೈತಾರ. ನಮಗೆ ಯಾವ ಪ್ರಶಸ್ತಿ ಬಂದ್ರೂ ಸಹಿತ ಎಷ್ಟು ಎತ್ತರಕ್ಕೆ ಏರಾಕ್ ಸಾಧ್ಯ ಇಲ್ಲ. ನಮ್ಮವ್ವ ಎತ್ಕೊಂಡ್ಲಂದ್ರೆ ಎಷ್ಟು ಎತ್ತರಕ್ಕೆ ಏರ್ತೀವಲ್ಲ ಅಷ್ಟು ಎತ್ತರಕ್ಕೆ ನಮಗ್ ದೇವ್ರ ಸಹಿತ ಏರ್ಸಾಕ್ ಸಾಧ್ಯ ಇಲ್ಲ. ಆ ತಾಯಿ ಸಲುವಾಗಿ ಒಂದ್ ಮನ್ಯಾಗ ಸಂಡಾಸ್ ಕಟ್ಟಿ ಅದ್ರ ಕುಂದರ್ಸಕ್ ಆಗೋದಿಲ್ಲ ನಿಮ್ಗ. ನಾವ್ ಏನಾಗೈತ್ರೋ, ಎಲ್ಲರ ಒಯ್ದು ನಿಮ್ಮನ್ನ ಏನ್ ಮಾಡ್ಬೇಕು? ಯವ್ವ ನಿಮ್ ಭಾಷೆ ಅವ್ರಿಗೆ ತಿಳಿತೈತಿ, ಹೇಳ್ರಿ. ಇಲ್ಲಿದಲ್ಲ ಊರಾನು ಹೇಳ್ರಿ. ಊರಾಗೂ ಒಂದೊಂದು ಕಟ್ರಪ್ಪ, ಕಟ್ಟಿಂದ ಆದ್ರ ಕುಂದ್ರತ್ತ ಬರ್ರಿ. ಭಾಳ ಮಂದಿ ಕಟ್ತಾರ, ಕುಂದ್ರಂಗೆ ಇಲ್ಲ. ಕುಂದ್ರಲಿಲ್ಲ ಅಂತಂದ್ರ ಊರಾನ್ ಹುಡುಗರು ಗ್ಯಾಂಗ್ ತಯಾರಾಗ್ಬೇಕು, ಹೊತ್ಕೊಂಡು ಹೋಗಿ ಒಳಗ್ ಹಾಕ್ಬೇಕು, ಹಾಕಿ ದಡ ದಡ ಬಡಿಬೇಕ, ನಾತೋ ಇಲ್ಲ ಅಂತ ಕೇಳ್ಬೇಕು. ಆಗಿಲ್ಲ ಅನ್ನಂದ್ರ ಆಗಲಾರ್ದ ನಿನ್ನ ಹೊರಗೆ ತೆಗಿಯಂಗಿಲ್ಲ ಅಂತ ಹೇಳ್ಬೇಕು. ಎಂಟು ದಿನದಾಗ ಆಗಾಕ್ ಶುರು ಆಕೈತಿ ಒಳಗ. ಮುಂದ್ ಓಣ್ಯಾನ ಹುಡುಗ ಹುಡುಗ ಹುಡುಗರು ಕಂಡು ಅಂದ್ರ ದಡಗ್ದನ ಒಳಗ್ ಹೋಗಿ ಮಾಡ್ಕೊಂಡ ಹೊರಗ್ ಬರ್ತಾನ. ಇರ್ಲಿಲ್ಲ ಅಂದ್ರ ನಿಮ್ಗೆ ಹೇಳ್ತೇನೆ, ಅವನ್ನ ಗಾಡ್ಯಾಗ ಹಾಕೋರಿ, ಒಯ್ದು ಒಂದ್ ಇಪ್ಪತ್ತು ಕಿಲೋಮೀಟರ್ ಚಡ್ಡಿ ಮ್ಯಾಲಿ ಪ್ಯಾಂಟ್ ಹಂಗೆ ಕಳ್ಕೊರಿ, ಬನಿಯನ್ನ ಚಡ್ಡಿ ಮ್ಯಾಗ ಬಿಟ್ಟು ಬರ್ರಿ ಅವನ್ನ. ಬಿಟ್ಟು ಬರ್ರಿ. ಅಲ್ಲಿಂದ ಬರಕ್ ಕೇಳ್ತಾರ, ಗೌಡ್ರಿ ಕಡೆ ಎಲ್ಲಿ ಹೋಗಿದ್ರಿ ಚಡ್ಡಿ ಮ್ಯಾಗ, ಸಾವ್ಕಾರ ಎಲ್ಲಿ ಹೋಗಿದ್ರಿ ಚಡ್ಡಿ ಮ್ಯಾಗ, ಎಲ್ಲಿ ಹೋಗುದು ಮಾರಾಯ, ಹೊರಗಡೆ ಹೋಗಿದ್ದ ತಂದು ಬಿಟ್ಟಾರ ಇಲ್ಲಿ ಹೊಂಟು ನೋಡು ಮನಿ ಕಡೆ. ಮರುದಿವಸ ಸಾವ್ಕಾರ ಕಟ್ಟತನ ಒಂದು. ಅದಕ್ಕ ನಾ ಈ ಮಾತು ಯಾಕೆ ಹೇಳಿದೆ ಅಂದ್ರ ಅಪೋಳಿ ಇದು ಭಾಳ ಹಿಡಿಸ್ತಿತ್ತು. ಇದನ್ನ ಹೇಳಿಸ್ತಿದ್ರ ಅಪೋಳ್ ನಮ್ ಕಡೆಯಿಂದ. ಈ ಸಂದರ್ಭದಲ್ಲಿ ನಾವು ಸಂಕಲ್ಪ ಮಾಡೋದು, ನಮ್ ನಮ್ಮ ಊರುಗಳೊಳಗೆ ನಾವು ಸ್ವಚ್ಛತೆ ಇಟ್ಕೊಳ್ಳೋನು, ನಮ್ಮ ಊರೊಳಗೆ ಒಂದು ವನ ತಯಾರು ಮಾಡೋನು, ಅದಕ್ಕೆ ಬೇಕಂದ್ರೆ ಸಿದ್ದೇಶ್ವರ ವನ ಅಂತ ಅಪೋಳ ಹೆಸರು ಇಡೋನು ಎಲ್ಲಾರು. ಆಮ್ಯಾಗ ಇನ್ನೊಂದು ಮಾತು ಕೊನೆಯದಾಗಿ ಹೇಳ್ತೇನೆ. ನಾವು ಹತ್ತು ನಿಮಿಷ ಮಾತಾಡ್ಬೇಕಾಗಿತ್ತು, ಬಳತ್ ಮಾತಾಡಿದೆ. ಮತ್ತೆ ಇಷ್ಟ್ಯಾಕೆ ಮಾತಾಡಿದೆ ಅಂತ ನನ್ಗೆ ಅನ್ನೋರು ಯಾರೂ ಇಲ್ಲಲ್ಲ, ಹಿಂಗಾಗಿ ನೀವು ಆಲ್ಮಟ್ಟಿ ಅಜ್ಜನ ಅನ್ಬೇಕು ಯಾವಾಗಾರ. ಕೊಟ್ಟಿದ್ದು ತಂದಿದ್ ಕೊಟ್ಟದ್ ನನ್ನ ಕೈಯಾಗ ಇಲ್ಲಿ ಬಂದ್ ಕೂಡ್ಲೆ ತಂದಿಟ್ರು. ಇದು ಹತ್ತು ನಿಮಿಷ ಸಲಾಗಿ ಅಂತ ನನ್ಗೆ ಗೊತ್ತೈತಿ. ಯಾಕಂದ್ರೆ ರಾಜ್ಯಪಾಲರು ಅದಾರ ಅಂದ ಕೆಲವೊಂದು ಇವನ್ ಪಾಲಿಸ್ಬೇಕಾಕೈತಿ. ಅವ್ರು ರಾಜ್ಯಪಾಲರು ಯಾರು ಹೊರಗಿನವ್ರು ಅಲ್ಲಲ್ಲ, ನಮ್ಗೆ ಹೆಂಗಿನವ್ರು ಅದ. ಸುಮ್ ರಾಜ್ಯಪಾಲರು ಹತ್ತೀವ್ರಪ್ಪ ಅವ್ರು ಇರ್ಲಿಕ್ಕಂದ್ರೆ ನಮ್ಗೆ ಹೆಂಗಿನವ್ರು ಹಳ್ಳಿಯವ್ರು ಅದಾರ, ಜನಪ್ರತಿನಿಧಿಗಳಿದ್ರು, ಚಲೋ ಹೆಸರು ಗಳಿಸಿದ್ರು ಭಾಳ ಕಡಿಮೆ ಅವಧಿ ಅವಧಿಯೊಳಗೆ. ಅದಕ್ಕೆ ನಾ ಇಲ್ಲಿ ಹೇಳೋದು, ನಮ್ಮ ಊರೊಳಗೆ ಹೋಗಿ ನಂದು ಇನ್ನೊಂದು ಪ್ರಾರ್ಥನೆ ಏನು ಅಂದ್ರ, ಸಾಧ್ಯ ಇದ್ರೆ ಎಲ್ಲ ಊರುಗಳೊಳಗೂ ಒಂದೊಂದು ವನಗಳನ್ನ ನಿರ್ಮಾಣ ಮಾಡೋ ಪ್ರಯತ್ನ ಮಾಡೋನೇನು ಅಂತ. ಯುವಕ ಮಂಡಳದವ್ರು ಇರ್ಲಿ, ಮಹಿಳಾ ಮಂಡಳದವ್ರು ಇರ್ಲಿ, ಎಲ್ಲೇ ಜಾಗ ಸಿಗ್ಲಿ, ಎಲ್ಲಿ ಜಾಗ ಸಿಗ್ಲಿಕ್ಕಂದ್ರ ನಮ್ಮ ಹೊಲದಾಗ. ನಮ್ಮಲ್ಲಿ ನಾಲ್ಕು ವನಗಳಿರ್ತಿದ್ವು, ಗ್ರಾಮವನ, ರಾಜವನ, ವೈದ್ಯವನ ಮತ್ತು ದೇವವನ ಅಂತ. ಆ ವನಗಳನ್ನ ನಿರ್ಮಾಣ ಮಾಡ್ಲಿಕ್ಕೆ ಆಗ್ತೈತೆ ನೋಡ್ರಿ. ನಾ ಈ ವರ್ಷ ಒಂದ್ ಕೋಟಿ ರೂಪಾಯಿ ಗಿಡ ನನ್ಗೆ ಕೊಡೋರ್ದಾರ ಒಬ್ರು. ಅವು ಸಣ್ಣ ಅಲ್ಲ, ಮತ್ತೊಂದು ದೊಡ್ಡ ಗಿಡಗಳು, ಒಂದು ಕೋಟಿ ಗಿಡ ಒಬ್ರು ಕೊಡೋರ್ದಾರ ನನಗೆ. ಅವು ಒಂದು ಕೋಟಿ ಕೋಟಿನೂ ಕಟ್ಸ ನಾವು. ಇದು ಅಲ್ದ ನೀವು ಎಷ್ಟು ಊರಾಗ ಎಷ್ಟು ಮಂದಿ ತಯಾರಾಗ್ತೀರಿ ಅವ್ರಿಗೆ ಬರೇ ಎಂಟೊಂಬತ್ತು ಸಾವಿರದಾಗ ಗೊಬ್ಬರ ಗ್ಯಾಸ್ ಬೆಕ್ಕದಷ್ಟು ಮಂದಿ ತಯಾರಾಗ್ರಿ, ನಿಮ್ಗೆ ಎಲ್ಲರಿಗೂ ಗೊಬ್ಬರ ಗ್ಯಾಸ್ ಕೊಡಿಸ್ತೇನೆ. ನಲ್ವತ್ತು ಸಾವಿರ ರೂಪಾಯಿದ ಗೊಬ್ಬರ ಗ್ಯಾಸ್ ಬರೇ ಒಂಬತ್ತು ಸಾವಿರದಾಗ, ಏನ್ ನಾಲ್ಕೈದು ನೂರು ಹೆಚ್ಚು ಕಡಿಮೆ. ಎಷ್ಟು ಸಾವಿರ ಹಳ್ಳಿ ತಯಾರಾಗ್ರಿ, ಸಾವಿರ ಹಳ್ಳಿ ಕೊಡೋದೊಂದು ಕೆಪಾಸಿಟಿ ಐತಿ. ನೀವಂದ್ರಿ ಸ್ವಾಮಿಗಳು ಇಲೆಕ್ಷನ್ ನಿಂದ್ರು, ನಾ ಈ ಜನ್ಮದಾಗಲ್ಲ, ಬೇಕಂದ್ರೆ ಮುಂದಿನ ಜನ್ಮದಾಗ ಅಂತ ಮೊದಲ ನಿರ್ಣಯ ಮಾಡೀನಿ. ಈ ಜನ್ಮದಾಗ ಇವು ಏನ್ ಹಾಕೊಂಡಿನಲ್ಲ ಇದರಷ್ಟು ಪವಿತ್ರ ಇನ್ ಯಾವುದೂ ಇಲ್ಲ, ಇದನ್ ಬಿಟ್ಟು ಮತ್ತೊಂದೇನೂ ಇಲ್ಲ. ಅಪ್ಪೋಳ ಸಂಸ್ಕಾರನ ಹಂಗದಾವ ನಮಗ್. ಒಮ್ಮೆ ನಮ್ಮ ಒಬ್ಬ ತಯಾರಾಗಿದ್ದ, ಇವನ್ ತೆಗೆದಿಡು ಇಟ್ಟು ಹೋಗಿ ಎಲ್ಲಿ ಕುಸ್ತಿ ಹಿಡಿತಿ ಹಿಡಿ ಅಂದಿದ್ರು. ಸ್ಪಷ್ಟ ಅಭಿಮತ ಇತ್ತು. ನನಗೊಬ್ಬರು ಮೊನ್ನೆ ಕೇಳಿದ್ರು, ಅಪ್ಪಗಳು ದೇವರು ಧರ್ಮದ ಬಗ್ಗೆ ಮಂದಿರಗಳ ಬಗ್ಗೆ ಅಪ್ಪಗಳ ಅಭಿಪ್ರಾಯ ಏನಿತ್ತು ಅಂತ ಕೇಳಿದ್ರು. ಎಲ್ಲ ಊರನ್ ಗುಡಿಗಳಿಗೆ ಅಪ್ಪಗಳು ಉದ್ಘಾಟನೆಗೆ ಅವರ ಹೊಕ್ಕಿದ್ರು ಅಂತ ಹೇಳಿದೆ. ಆಮ್ಯಾಗ ಅಪ್ಪಗಳು ನಮ್ಮಲ್ಲಿ ಬಾಲ್ಗಾಂವ್ಕ ನಮ್ಮ ಪ್ರಸಾದ್ ಲಿಂಗ ಸ್ವಾಮಿಗಳಂತದಾರ, ಅಲ್ಲಿ ಗಣಪತಿ ಗುಡಿ ಕಟ್ಟಾಕ ಹಚ್ಚಿದ್ರ ಅಪ್ಪಗಳು. ಹಚ್ಚಿ ಪ್ರತಿ ತಿಂಗಳು ಉತ್ಸವ ಮಾಡಕ್ ಹಚ್ಚಿದ್ರಿ. ಈಗ ಅಲ್ಲಿ ಐದೈದು ಸಾವಿರ ಹತ್ತತ್ತು ಸಾವಿರ ಜನ ಸೇರ್ತಾರ. ಅಪ್ಪಗಳನ್ನ ಸಮೀಪದಿಂದ ಅರ್ಥಕೊಂಡವ್ರು ಅರ್ಥಕೊಂಡ್ರು. ಅದಕ್ಕ ನಾವು ಅಪ್ಪಗಳು ಇಂಥವು ಸಣ್ಣ ಸಣ್ಣ ಮಾತ ನಮ್ಮ ಜೀವನದೊಳಗು ಅಳವಡಿಸ್ಕೊಂಡ್ರೆ ಸ್ವಚ್ಛತೆ ಅವ್ರಿಗೆ ಹಿಡಿಸ್ತಿತ್ತು. ನಾವು ಸ್ವಚ್ಛಾಗಿ ಇಡುನು, ಊರು ಸ್ವಚ್ಛ ಇಡುನು, ಮನೆ ಸ್ವಚ್ಛ ಇಡುನು, ಗಿಡ ಹಚ್ಚೋನು, ಮತ್ತೇನೇನೋ ಮಾಡೋನು. ಇವನ್ನ ಮಾಡಿದೀವಿ ಅಂದ್ರೆ ಅಪ್ಪಗಳಿಗೆ ನಮನ ಸಲ್ಲಿಸ್ದಂಗ ಆಕೈತಿ ಅಂತ ಅನ್ಕೊಂಡು ನಮ್ಮ ರಾಜ್ಯಪಾಲರು ಬಂದಾರ ಇವತ್ತ. ಅವರು ದಾಸರನ್ನ, ಆಚಾರ್ಯರನ್ನ ಮತ್ತು ಶರಣರನ್ನ ಎಷ್ಟು ಚೆನ್ನಾಗಿ ತಿಳ್ಕೊಂಡಾರ ಅಂದ್ರ ಬಹುತೇಕ ನಾವರ ಎಲ್ಲ ಸ್ವಾಮಿಗಳು ತಿಳ್ಕೊಂಡಿವಿಲ್ಲೋ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ತಿಳ್ಕೊಂಡವರು. ಅದು ಅಲ್ಲದೆ ಪ್ರತಿಯೊಂದನ್ನು ತಮ್ಮ ಆಚರಣೆಯಲ್ಲಿ ತಂದು ಅತ್ಯಂತ ಸಾದಾ ಜೀವನವನ್ನ ಬದುಕಿದಂಥವ್ರು.